ಓಕೆ, ಇವತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿ ಫಸ್ಟು ಎಂಬ್ಲಮ್ನ ತೀರ್ಮಾನ ಮಾಡಿದ್ದೀವಿ. ಏನು ಎಂಬ್ಲಮ್ ಇರ್ತದೆ ಅಂತೇಳಿ ನಿಮಗೆ ನಮ್ಮ ಕಾರ್ಪೊರೇಷನ್ ಕ ನಮ್ಮ ಜಿ ಬಿ ಎ ಕಮಿಷನರು ನಿಮಗೆ ರಿಲೀಸ್ ಮಾಡ್ತಾರೆ, what is the emblem ಅಂತ ಅದಕ್ಕೆ ಇರುತ್ತೆ.
ಹಲೋ.
ಎರಡನೇದು ಬಿಲ್ಡಿಂಗ್ ಯಾವ ರೀತಿ ಇರಬೇಕು ಅನ್ನೋದು ಕೂಡ ಸೌತಲ್ಲಿ ಒಂದು ಮಾಡೆಲ್ ಬಿಲ್ಡಿಂಗ್ನ ಫೈನಲೈಸ್ ಮಾಡಿದ್ದೀವಿ. ಬನಶಂಕರಿ ದೇವಸ್ಥಾನ ಎದುರುಗಡೆ ಅಲ್ಲಿ ಫಸ್ಟು ನಮ್ಮ ಕಾರ್ಪೊರೇಷನ್ ಬಿಲ್ಡಿಂಗು ಎಲ್ಲ ಸ್ವಂತ ಬಿಲ್ಡಿಂಗ್ ಮಾಡಬೇಕು ಅಂತ ಅದ್ರ ಬಗ್ಗೆ ರಿವ್ಯೂ ಮಾಡಿದ್ವಿ.
D C M.
ಅದು ಯಾವ ರೀತಿ ನೀವು ಮಾಡಬೇಕು ಅಂತ ಅದನ್ನು ತೀರ್ಮಾನ ಮಾಡಿದ್ವಿ. ಆ ಪಿಕ್ಚರು ಕೂಡ ನಿಮ್ಗೆ ಸದ್ಯದಲ್ಲೇ ರಿಲೀಸ್ ಮಾಡಿದ್ವಿ.
ಹಾಂ, ಹೌದು.
ಅದೆಲ್ಲ ಟೆಂಡರ್ ಆಗಬೇಕು ಅಂತ ನಾನು ತಿಳಿಸಿದ್ದೇನೆ. ಆದಷ್ಟು ಭೂಮಿ ಪೂಜೆ ಮಾಡಿ ಕೆಲಸಗಳು ಮಾಡಬೇಕು ಅಂತ ಎಲ್ಲ ಕಡೆ ಕಾರ್ಪೊರೇಷನ್ ಜಾಗಗಳ ಅವರವರು ಸಪ್ರೇಟ್ ಆಫೀಸ್ಗಳು, ಯಾಕೆಂದರೆ ಎಲೆಕ್ಷನ್ ಆದಮೇಲೆ ಸಪ್ರೇಟ್ ಮೀಟಿಂಗ್ ಹಾಲ್ಗಳೆಲ್ಲ ಇರಬೇಕು ಅಂತೇಳಿ ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ವಿ. ಸುಮಾರು ಎರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಇನ್ಕ್ಲೂಡಿಂಗ್ ಓ ಆರ್ ಆರ್ ಎರಡು ಪ್ಯಾಕೇಜು, ಅದು ನಾನ್ನೂರ ಇಪ್ಪತ್ತು ಕೋಟಿ ಓ ಆರ್ ಆರು. ಮಿಕ್ಕಿದ್ದು ವಾರ್ಡ್ ರೋಡ್ಗಳು ಎಂಬತ್ತೆರಡು ಪ್ಯಾಕೇಜ್ಗಳು ಸಾವಿರ ಕೋಟಿ ರೂಪಾಯಿ. ಗೌರ್ಮೆಂಟ್ ಆಫ್ ಕರ್ನಾಟಕ ಗ್ರ್ಯಾಂಟ್ ಎಂಬತ್ತೊಂದು ಪ್ಯಾಕೇಜು ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ. ಒಟ್ಟು ಎರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಂದು ರೋಡ್ಗಳನ್ನು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ವಿ. ನಾನು ಸ್ಪೀಡಪ್ ಮಾಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಬೈ ಏಪ್ರಿಲ್ ಎಂಡ್ ನೀವೆಲ್ಲ ರಸ್ತೆಗಳನ್ನು ಮುಗಿಸ್ಬೇಕು ಅಂತೇಳಿ ಅವ್ರಿಗೆಲ್ಲ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಎಲ್ಲ ಟೆಂಡ್ರಿಂಗ್ ಫೈನಲೈಸ್ ಕೂಡ ಎಲ್ಲ ಆಗಿದೆ. ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಟೆಂಡರ್ಸ್ ಎಲ್ಲ ಆಗಿದೆ. ಅದು ಮಳೆ ಬರೋಕ್ಕಿಂತ ಮುಂಚಿತವಾಗೇ ಎಲ್ಲ ಕೆಲಸ ಆಗಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಸೊ ಎರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ಈಗ ಬಿ ಬಿ ಎಂ ನಮ್ಮ ಕಾರ್ಪೊರೇಷನ್ ಏರಿಯಾ, ಜಿ ಬಿ ಎ ಏರಿಯಾಗೆ ಮೂರು ತಿಂಗಳಿಂದ ಈಚೆಗೆ ಕೊಟ್ಟಿರುವಂಥ ಹಣ ಇದು. ಸರ್ಕಾರದಿಂದ ಕೊಟ್ಟಂಥ ಹಣ ಇದನ್ನು ಮಾಡ್ತಾ ಇದೀವಿ. ಸೊ ಎಲ್ಲದಕ್ಕೂ ಕೂಡ ಟೆಂಡರ್ ಕರೆದು ಈಗ ಪ್ಲಾನ್ ಇದನ್ನು ಪ್ಲಾನ್ ಆಫ್ ಆ್ಯಕ್ಷನ್ನು ಮಾಡಿದ್ದೀನಿ. ಸೊ ಲಾಸ್ಟ್ ಇಯರು ಹೋದ ವರ್ಷ ಬ್ಲ್ಯಾಕ್ ಟಾಪಿಂಗ್ಗೆ ಮುನ್ನೂರ ಎಂಬತ್ತೊಂಬತ್ತು ಕಿಲೋಮೀಟ್ರು, ವೈಟ್ ಟಾಪಿಂಗ್ಗೆ ಸಾವಿರದ ಏಳ್ನೂರು ಕೋಟಿ, ಬ್ಲ್ಯಾಕ್ ಟಾಪಿಂಗ್ಗೆ ಮುನ್ನೂರ ಎಂಬತ್ತೊಂಬತ್ತಿಗೆ ಆರುನೂರ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ, ಒಟ್ಟು ಎರಡು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಮಾಡಿದ್ವಿ. ಇಲ್ಲಿವರೆಗೂ ಬೆಂಗಳೂರು ನಗರಕ್ಕೆ ಐದು ಸಾವಿರದ ಅರವತ್ತೈದು ಕೋಟಿ ರೂಪಾಯಿ ರೋಡ್ಗಳನ್ನು ವೈಟ್ ಟಾಪಿಂಗು ಮತ್ತು ಬ್ಲ್ಯಾಕ್ ಟಾಪಿಂಗ್ ಕೆಲಸವನ್ನು ತೆಗೆದುಕೊಳ್ಳ ತಗೊಂಡಿದ್ದೀವಿ. ಅದು ಬೈ ಮೇ ಎಂಡ್ಗೆ, ಮಾರ್ಚ್ ಸಾರಿ ಮಾ ಏಪ್ರಿಲ್ ಎಂಡ್ಗೆ ಎಲ್ಲ ರಸ್ತೆಗಳನ್ನು ಮುಗಿಸ್ಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಇಲ್ಲಿ ಸಾವಿರದ ಆರುನೂರು ಕೋಟಿ ರೂಪಾಯಿ ವರ್ಲ್ಡ್ ಬ್ಯಾಂಕಿಂದ canal link lining work, so ಅದು ಕೂಡ ಟೆಂಡರ್ ಕರೆದಿದ್ದೀವಿ. ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ಎಲ್ಲೆಲ್ಲಿ ನಮ್ಮ ನೀರು, ಸಿವೇಜ್ ನೀರು ಹೋಗ್ತಾ ಇದೆ ಅದಕ್ಕೂ ಕೂಡ ಹೇಳಿದ್ದೀವಿ. ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ತಮ್ಗೆ ಹೇಳಬೇಕು ಅಂದರೆ, ಈಗಾಗಲೇ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಬೆಂಗಳೂರು ನಾಗರಿಕರಿಗೆ ಅವರ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿಸಿ ಎಲ್ಲ ಬೆಂಗಳೂರಲ್ಲಿರುವಂಥ ಎಲ್ಲ ಪ್ರಾಪರ್ಟಿಗಳನ್ನು, ಕಾರ್ಪೊರೇಷನ್ ಪ್ರಾಪರ್ಟಿಗಳನ್ನೆಲ್ಲ ಕೂಡ ನಾವು ಸ್ಕ್ಯಾನಿಂಗ್ ಮಾಡಿದ್ದೀವಿ. ಸ್ಕ್ಯಾನಿಂಗ್ ಮಾಡಿ ನಾವು ಹತ್ತು ಲಕ್ಷ ಒಂದೇ ದಿನ ಒಂದೇ ಜಾಗದಲ್ಲಿ ಹತ್ತು ಲಕ್ಷ ಜನರಿಗೆ ನಾವು ಈ ಖಾತಾ ಕೊಡುವಂಥದ್ದು. ಈಗೇನು ನಾವು ಭೂಮಿ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ, ಅವ್ರ ಭೂಮಿ ಗ್ಯಾರಂಟಿಗಳಿಗೆ ಸರಿಯಾದ ರೀತಿ ದಾಖಲೆಗಳನ್ನು ಕೊಡುವಂಥ ಕೆಲಸ ಈಗಾಗಲೇ ಬೇಕಾದಷ್ಟು ಜನ ಡೌನ್ಲೋಡ್ ಮಾಡಿದ್ದಾರೆ. ಆದರೆ ಅಫಿಷಿಯಲಾಗಿ ನಾವು ಅವ್ರಿಗೆಲ್ಲ ಕೂಡ ಕರೆದು ಅವ್ರಿಗೆಲ್ಲ ಅವರ ಆಸ್ತಿ ದಾಖಲೆಗಳನ್ನು ವಿತ್ ಫೋಟೋ, ಆಮೇಲೆ ಅವ್ರ ಬಿಲ್ಡಿಂಗ್ ಫೋಟೋಗ್ರಾಫ್ಸ್ ಅದು ಕೂಡ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ, ಅದಕ್ಕೆ ನಾನು ಏಪ್ರಿಲ್ ಮೂರನೇ ವಾರ ಒಂದು ಭಾನುವಾರ ಇದಕ್ಕೆ ನಾನು ಡೇಟನ್ನು ಫಿಕ್ಸ್ ಮಾಡಿದ್ದೇನೆ. ಸೊ ಏಪ್ರಿಲ್ ಮೂರನೇ ವಾರದ ಭಾನುವಾರ ಈ ಒಂದು ಬೆಂಗಳೂರಿನಲ್ಲಿ ಹತ್ತು ಲಕ್ಷ ಜನರಿಗೆ, ನಾಗರಿಕರಿಗೆ ಈ ಖಾತಾ ಹಂಚುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದಲ್ಲದೆ ಕೆಲವು ವೆಲ್ಫೇರ್ ಸ್ಕೀಮ್ಸ್ ಇದೆ. ಸ್ಟ್ರೀಟ್ ವೆಂಡರ್ಸು ಮತ್ತು ಕೆಲವರಿಗೆಲ್ಲ ನಾಗರಿಕರಿಗೆ ಸಹಾಯ ಮಾಡುವಂಥದ್ದು ಎರಡು ಮೂರು ವರ್ಷದಿಂದ ಕೊಟ್ಟಿಲ್ಲ. ಅದಕ್ಕೂ ಕೂಡ ಒಂದು ಆದ ಒಂದು ಹದಿನೈದು ದಿನದಲ್ಲೇ ಕೆಲವೆಲ್ಲ ವೆಲ್ಫೇರ್ ಸ್ಕೀಮ್ಸ್ ಮಿಷಿನರಿ ಎಲ್ಲ ಬರಬೇಕಾಗಿದೆ. ಅದಾದ ಮೇಲೆ ಪ್ರತಿಯೊಂದು ಕಾರ್ಪೊರೇಷನಲ್ಲೂ ಕೂಡ ಪ್ರತ್ಯೇಕವಾದಂಥ ಕಾರ್ಯಕ್ರಮ ಮಾಡಿ ಅಲ್ಲಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು, ಇನ್ಕ್ಲೂಡಿಂಗ್ ಸ್ಟ್ರೀಟ್ ವೆಂಡರ್ಸ್ಗೆ ಎಲ್ಲರೂ ಕೂಡ ಅರ್ಜಿ ಹಾಕೊಂಡಿದ್ದಾರೆ. ಸುಮಾರು ಮೂವತ್ತು ಸಾವಿರ ಚಿಲ್ಲರೆ ಜನ ಅರ್ಜಿ ಹಾಕೊಂಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ತಳ್ಳೋ ಗಾಡಿ, ಕೆಲವ್ರಿಗೆ ತ್ರೀ ತ್ರೀ ವೀಲರು, ಕೆಲವರು ಫೋರ್ ವೀಲರ್ಸು, ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಕೆಪಾಸಿಟಿ ಇದ್ದಾರೆ ಆ ಥರ ಅವ್ರಿಗೆಲ್ಲ ಕೊಟ್ಟು ಆದಷ್ಟು ಅವ್ರನ್ನ ನಾವು ರೋಡ್ಗಳಿಂದ, ಫುಟ್ಪಾತಿಂದ ಖಾಲಿ ಮಾಡಿಸಿ ವೆಹಿಕಲಲ್ಲಿ ಮಾತ್ರ ಮಾರಬೇಕು ಅನ್ನೋದನ್ನು ನಾವು ಒಂದು ಕಂಡೀಷನ್ ಹಾಕಿ ಇದಕ್ಕೆ ಈಗಾಗಲೇ ಐಡೆಂಟಿಫಿಕೇಶನ್ ಮಾಡಿದ್ವಿ. ಅವ್ರಿಗೆಲ್ಲ ಈಗಾಗಲೇ ನಾವು ಐಡೆಂಟಿಫಿಕೇಶನ್ ಕಾರ್ಡ್ಗಳನ್ನ ಕೊಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಮುಂದಕ್ಕೆ ನೆಕ್ಸ್ಟ್ ಎರಡು ತಿಂಗಳೊಳಗಡೆ ಅವ್ರಿಗೆಲ್ಲ ದಾಖಲೆಗಳನ್ನು, ಅವ್ರಿಗೆಲ್ಲ ಡಾಕ್ಯುಮೆಂಟ್ಸು, ವೆಹಿಕಲ್ಸು ಎಲ್ಲ ಕೂಡ ಕೊಡುವಂಥ ಕೆಲಸ ನಾವು ಮಾಡ್ತಾ ಮಾಡ್ತಾ ಇದ್ದೀವಿ. ಸೊ ಇದು ಬೆಂಗಳೂರು ಸಿಟಿಲಿ ಎ ಟು ಬಿ ಖಾತಾ ಅದು ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಬಿ ಟು ಎ ಖಾತಾ ಅದು ಕೂಡ ಪ್ರಾರಂಭ ಆಗಿದೆ. ಅರ್ಜಿಗಳನ್ನು ಜನ ಕೊಡ್ತಾ ಇದ್ದಾರೆ. ಅವರು ಕೂಡ ಪ್ರತಿಯೊಂದು ಆಸ್ತಿಯೂ ಕೂಡ ನಾವು ಪರ್ಮನೆಂಟ್ ಪರ್ಸನಲ್ಲಾಗೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ವಿಸಿಟ್ ಮಾಡಿ ಜಿ ಪಿ ಎಸ್ ಮಾಡಿ ಆ ಸೈಟನ್ನು ದಾಖಲೆಗಳನ್ನು ಅವರು ಐಡೆಂಟಿಫೈ ಮಾಡಿ ಅದನ್ನು ಕೂಡ ದಾಖಲೆಗಳನ್ನು ಅವ್ರಿಗೆ ಕೊಟ್ಟು ಅವ್ರ ಮುಂದಿನ ಬ್ಯಾಂಕ್ಗಳಿಗೆ ಸಾಲ ತೆಗೆದುಕೊಳ್ಳಿಕ್ಕೆ ಮಾರಲಿಕ್ಕೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆನ ನಾವು ಮಾಡಿದ್ವಿ. ಎಲ್ಲ ರೆವಿನ್ಯೂ ರೋ ಖಾತಾ ಇದ್ದಂಥ ಜಾಗಗಳಲ್ಲಿ ಲೇಔಟ್ಗಳಾಗಿದ್ದನ್ನ ಎಲ್ಲ ಕೂಡ ಈಗಾಗಲೇ ನಾವು ಸರ್ಕಾರದ ವಶಕ್ಕೆ ತೆಗೆದುಕೊಂಡಿದ್ದೇವೆ. ಆಲ್ ರೆವಿನ್ಯೂ ಪ್ರಾಪರ್ಟೀಸ್ ಅಲ್ಲಿ ಯಾರ್ಯಾರು ರೆವಿನ್ಯೂ ಲೇಔಟ್ ಮಾಡಿದ್ರು ಆ ರಸ್ತೆಗಳೆಲ್ಲ ಮುಂದಕ್ಕೆ ಬೆಂಗಳೂರು ಕಾರ್ಪೊರೇಷನ್ನ ರಸ್ತೆಗಳಾಗಿ ಪರಿವರ್ತನೆ ಮಾಡಿದ್ದೀವಿ. ಸೊ ಇದು ಬಹಳ ಪ್ರಮುಖವಾದಂಥ ತೀರ್ಮಾನ ಮಾಡಿದ್ವಿ. ಇನ್ನೊಂದು ಟಿ ಡಿ ಆರ್, ಈಗ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ಗೆ ಭಾಳ ಜನ ಟಿ ಡಿ ಆರ್ ಕೇಳ್ತಾ ಇದ್ದಾರೆ. ಕೆಲವು ಏರಿಯಲ್ಲಿ ಕಾರ್ಪೊರೇಷನ್ ಕೊಡಬೇಕಾಗ್ತದೆ, ಬಿ ಡಿ ಎ ಏರಿಯಲ್ಲಿ ಬಿ ಡಿ ಎ ಕೊಟ್ಬಿಡ್ತಾರೆ. ಪ್ಲಾನಿಂಗ್ ಅಥಾರಿಟಿ ಕಾರ್ಪೊರೇಷನ್ ಆಗಿರೋದ್ರಿಂದ ಉತ್ತರದಲ್ಲಿ ಕೆಲವರೆಲ್ಲ ಲೇಟ್ ಆಗ್ತದೆ ಕಾರ್ಪೊರೇಷನ್. ನಮ್ಮ ಕಾರ್ಪೊರೇಷನಿಂದನೇ ಅಲ್ಲೊಂದು ಸೆಕ್ಷನ್ನ ಓಪನ್ ಮಾಡಿ ಅಲ್ಲೇ ಏನು ನಮ್ಮ ದಾಖಲೆಗಳನ್ನು ಬಿ ಡಿ ಒ ಕೊಡ್ತಾರೆ, ಅಲ್ಲೇ ಕೂಡ ಅವತ್ತೇ ಒಂದು ವಿಸಿಟ್ ಪರಿಶೀಲನೆ ಮಾಡಿಬಿಟ್ಟು ವಿತಿನ್ ಟೂ ತ್ರೀ ಡೇಸಲ್ಲೇ ಅವ್ರಿಗೆ ಟಿ ಡಿ ಆರ್ನ ಕೊಡಲಿಕ್ಕೆ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಏನು ನಾವು ಹೊಸ ರಸ್ತೆ ನಾವು ಮಾಡ್ತಾ ಇದ್ದೀವಿ, ಇಪ್ಪತ್ತು ವರ್ಷದಿಂದ ಏನು ಪೆಂಡಿಂಗ್ ಇತ್ತು ಅದಕ್ಕೆ ಈಗಾಗಲೇ ಟೆಂಡರ್ ಕರೆಯಕ್ಕೆ ನಾನು ಹೇಳಿದ್ದೇನೆ ಫಸ್ಟ್ ಫೇಸು. ಅದಕ್ಕೂ ಕೂಡ ಯಾರು ಟಿ ಡಿ ಆರ್ ಬೇಕು, ಈಗಾಗಲೇ ಕೆಲವರು ದುಡ್ಡು ತೆಗೆದುಕೊಳ್ತಾ ಇದ್ದಾರೆ, ಕೆಲವರು ಸೈಟ್ ತೆಗೆದುಕೊಳ್ತಾ ಇದ್ದಾರೆ, ಕೆಲವರು ಟಿ ಡಿ ಆರ್ ತೆಗೆದುಕೊಳ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಕೂಡ ಕೊಡೋಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಇದು ಬಹಳ ಪ್ರಮುಖವಾದಂಥ ತೀರ್ಮಾನಗಳನ್ನು ಇವತ್ತು ನಾವು ಮಾಡಿದ್ದೇವೆ. ಮಿಕ್ಕಿದ್ದು ಕೆಲವು ಟಿ ಡಿ ಆರ್ದು ಒಂದು ಎಕ್ಸ್ಚೇಂಜ್ ಇದೆ, ಅದನ್ನು ನಾನು ಮುಂದಿನ ದಿನದಲ್ಲಿ ಅದನ್ನು ಇನ್ನೊಂದು ಹತ್ತೆರಡು ದಿನದಲ್ಲಿ ಅದ್ರ ಬಗ್ಗೆ ಟಿ ಡಿ ಆರ್ ಎಕ್ಸ್ಚೇಂಜ್ ಬಗ್ಗೆ ನಿಮ್ಗೆ ತಿಳಿಸ್ತೇವೆ. ಸಪ್ರೇಟ್ ಯಾರೇ ಜನ ಟಿ ಡಿ ಆರ್ ಮಾರಬೇಕಾದ್ರೆ ಎಕ್ಸ್ಚೇಂಜ್ ಮುಖಾಂತರನೇ ಸರ್ಕಾರಕ್ಕೆ ಒಂದು ನಾಮಿನಲ್ ಹಣವನ್ನು ಕಟ್ಬಿಟ್ಟು ಅವರು ವ್ಯವಹಾರ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಇದು ಬಹಳ ಪ್ರಮುಖವಾದಂಥದ್ದು. ಆಮೇಲೆ ಕೆಲವು ಚಿಕ್ಕ ಚಿಕ್ಕ ಸ್ವೀಪಿಂಗ್ ಮಿಷಿನ್ನ ಎಲ್ಲ ಕಾರ್ಪೊರೇಷನಲ್ಲೂ ನೀವೇ ಪರ್ಚೇಸ್ ಮಾಡಿ ಅಂತ ಹೇಳಿದ್ದೇವೆ. ನಮ್ಮ ಪೌರ ಕಾರ್ಮಿಕರಿಗೆ ಕೆಲವರು ಕಸ ಅವರೇ ಸ್ವೀಪ್ ಮಾಡ್ತಾಯಿದ್ರು, ಅಂಥವ್ರಿಗೆ ಇನ್ನು ಕೆಲವ್ರಿಗೆ ಅನುಕೂಲ ಆಗಲಿ, ಜಾಸ್ತಿ ಏರಿಯಾ ಕಸ ಗುಡಿಸ್ಲಿ ಅಂತೇಳಿ ಎಲ್ಲ ಕಾರ್ಪೊರೇಷನ್ಗಳಿಗೂ ಕೂಡ ನೀವೇ ಸ್ವೀಪಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಸ್ವೀಪಿಂಗ್ ಮಿಷಿನ್ನ ತಳ್ಕೊಂಡು ಹೋಗುವಂಥ ಸ್ವೀಪಿಂಗ್ ಮಿಷಿನ್ನ ನೀವೇ ಪರ್ಚೇಸ್ ಮಾಡಿ ಅಂತ ಹೇಳಿದ್ದೀನಿ. ಅವರೇ ಮಿಷಿನ್ನ ನೀವೇ ಪರ್ಚೇಸ್ ಮಾಡಿ ಅಂತ ಹೇಳಿದ್ದೀನಿ, ಅವರೇ ಪರ್ಚೇಸ್ ಮಾಡ್ತಾರೆ. ಒಂದೊಂದಕ್ಕೆ ಐವತ್ತು ಬೇಕಾ, ಇಪ್ಪತ್ತು ಬೇಕಾ, ಮೂವತ್ತು ಬೇಕಾ ಮಿಷಿನ್ನ ಅವರೇ ಪರ್ಚೇಸ್ ಮಾಡ್ತಾರೆ ಕಾರ್ಪೊರೇಷನ್ ಅವರು. ನೀವು ಮಾಡಿ ಆದಷ್ಟು ಜಾಸ್ತಿ ಏರಿಯಾನ ಕವರ್ ಮಾಡಬೇಕು. ಆಮೇಲೆ ಮೂಲೆಗಳನ್ನ ಸ್ವೀಪ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಮಾಡಬೇಕು ಅಂತೇಳಿ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದೆ. ಇಷ್ಟು ವಿಚಾರವನ್ನು ಇವತ್ತು ತೀರ್ಮಾನ ಮಾಡಿ ಆದಷ್ಟು ಜಲ್ದಿ ನಮ್ಮ ಈ ರಸ್ತೆ ಏನಿದೆ ಈ ಕೆಲಸಗಳನ್ನೆಲ್ಲ ಈ ಏಪ್ರಿಲ್ ಒಳಗಡೆ ನೀವು ಮುಗಿಸ್ಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಈ ವಿಚಾರದಲ್ಲಿ ನಾನು ಎಲ್ಲರನ್ನೂ ಕರೆದು ಒಂದು ರಿವ್ಯೂ ಮೀಟಿಂಗನ್ನು ಮಾಡಿದ್ದೇನೆ. ಬಿ ಡಿ ಎದು ಕೆಲವು ಪ್ರಮುಖವಾದ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಅದನ್ನು ನಾನು ಇನ್ನೊಂದು ಎರಡು ಮೂರು ದಿನದಲ್ಲೇ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬಿ ಡಿ ಎದು ನಮ್ಮ ಚೇರ್ಮನ್ ಸಮ್ಮುಖದಲ್ಲಿ ನಾವು ನಿಮಗೆ ತಿಳಿಸ್ತೇವೆ.
ಸರ್, ಬಿ ಖಾತಾನ ಎ ಖಾತಾ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ?
ಕೊಟ್ಟಿದ್ದಾರೆ, ಸುಮಾರು ಜನ ಎಲ್ಲ ಕೊಟ್ಟಿದ್ದಾರೆ. ನಾವು ಅದಕ್ಕೆ
Seven thousand seven thousand.
ಏಳು ಸಾವಿರ ಬಂದಿದೆ. ಈಗ ನಾವು ಅದು ಸ್ವಲ್ಪ ಲೇಟ್ ಯಾಕೆ ಆಗ್ತಾ ಇದೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಅವರೆಲ್ಲೋ ಕೊಟ್ಬಿಟ್ಟಿರ್ತಾರೆ, ಯಾರ್ದೋ ದಾಖಲೆ ಕೊಟ್ಬಿಟ್ಟಿರ್ತಾರೆ. ಅದನ್ನು ಫಸ್ಟು ಇದನ್ನು ನಾವು ರೋಡ್ಗಳು, ಆ ರೋಡ್ ಮುಂದೆ ಗೌರ್ಮೆಂಟ್ ರೋಡ್ ಇದೆಯಾ, ಪ್ರೈವೇಟ್ ರೋಡ್ ಇದೆಯಾ, ಆಮೇಲೆ ಅದಕ್ಕೆ ಅದೇನು ಹೇಳ್ತಾರೆ G P S G P S set ಮಾಡಬೇಕು. ಇಂಥ ಜಾಗದಲ್ಲಿ ಇಂಥ ದಾಖಲೆ ಇದೆ ಅಂತ ಕರೆಕ್ಟ್ ದಾಖಲೆ ಕೊಡಬೇಕು. ಅದಕ್ಕೆ ನಾವು ಆ ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಇಲ್ಲಿ ರಸ್ತೆ ಅಭಿವೃದ್ಧಿ ಸಂಬಂಧಪಟ್ಟಂಗೆ ನೀವು ಹೇಳಿದ್ರಿ ಏಪ್ರಿಲ್ ಒಳಗಡೆ ಗಡುವು ಕೊಟ್ಟಿದ್ದೀವಿ ಅಂತೇಳಿ. ಅದು ಹಿಂದೆನೂ ಕೂಡ ನೀವು ಗಡುವು ಕೊಟ್ ಕೊಡ್ತಾ ಇದ್ರೆ ಅದು ಈಗ ಮುಂದಕ್ಕೆ ಹೋಗ್ತಾ ಇದೆ. ಯಾಕಂದರೆ ಈಗ ಇನ್ನೊಂದು ಅಂದರೆ ಈ ಗುತ್ತಿಗೆದಾರರು ನಿಮಗೆ ಬಾಕಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ನೀರು ಕೊಡಿ
ಸೊ ಅದೇನು ಸಮಸ್ಯೆ ಆಗಲ್ಲ
ನೋಡಪ್ಪ. ಕಾರ್ಪೊರೇಷನಲ್ಲಿ ಒಂದು ರೆವಲ್ಯೂಷನ್ ಥರ ಮಾಡಿ ಅವರ ಬಿಲ್ಗಳು ಕೊಟ್ಟಿದ್ದೀವಿ. ಗುತ್ತಿಗೆದಾರರು ಬೇರೆ ಕಡೆ ಮಾತಾಡ್ತಾ ಇರ್ಬೋದು, ಬೆಂಗಳೂರು ಕಾರ್ಪೊರೇಷನಲ್ಲಿ ಆ ಸಮಸ್ಯೆ ಇಲ್ಲ. ಆ ಸಮಸ್ಯೆನ ನಾವು ಆದಷ್ಟು ಬಗೆಹರಿಸಿದ್ದೀವಿ. ಕೆಲವು ಇಶ್ಯೂಸ್ ಇದೆ, ಅದು ಬಿಟ್ಟರೆ ಮಿಕ್ಕಿದೆಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಮಾಡಿದ್ದೀವಿ. ಇನ್ನು ಟೆನ್ ಪರ್ಸೆಂಟ್ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ನಿಂತಿದೆ.
Road work
Bengaluru road ವರ್ಕ್ಸಲ್ಲಿ ಯಾರ್ದು ಪೆಂಡಿಂಗ್ ಇಲ್ಲ. ಏನಾದ್ರು ಇದ್ರೆ ಟೆಕ್ನಿಕಲ್ ಇಶ್ಯೂಸ್ ಮೇಲೆ ಪೆಂಡಿಂಗ್ ಇರ್ಬೋದೇ ಹೊರತು ಬೆಂಗಳೂರು ನಗರದಲ್ಲಿ ಯಾವ ಬಿಲ್ಗಳು ಯಾವುದೂ ಇಲ್ಲ, ಪೆಂಡಿಂಗ್ ಇಲ್ಲ.
This inclusive of previous government and this government also.
ನಮ್ದು ಇರೋ ವಿಚಾರ ಹೇಳ್ತಾ ಇದ್ದೀನಿ.
ಸರ್? ಜಿ ಬಿ ಐದು ಎಲೆಕ್ಷನ್ ಕಾರ್ಪೊರೇಷನ್ ಇದು ಮೇ ಒಳಗಡೆ ಮಾಡಬೇಕು ಅಂತ ಆಯಿತು. ಈಗ ಮೀಸಲಾತಿನೂ ಆಗಿಲ್ಲ, ಟೈಮ್ ಮತ್ತೆ ಮುಂದಕ್ಕೆ ಹೋಗುತ್ತೆ ಹೇಗೆ?
ಸಿದ್ಧತೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಬಿಟ್ಟಿದ್ದೀವಿ, ಅವರು ಅಫಿಡವಿಟ್ ಫೈಲ್ ಮಾಡಿದ್ದಾರೆ, ಅದೆಲ್ಲ ಕಂಪ್ಲೀಟ್ ಪ್ರೊಸೀಜರ್ ಆಗ್ತಾ ಇದೆ.
ಡಿಲೇ ಏನಾಗಲ್ಲ ಡಿಲೇ ಏನಾಗಲ್ಲ, ಮತ್ತೆ ಮುಂದಕ್ಕೇನು ಹೋಗಲ್ಲ.
ಹೆಂಗೆ ಡಿಲೇ ನನ್ನ ಕೈಲಿಲ್ಲ, ಅದು ಎಲೆಕ್ಷನ್ ಕಮಿಷನ್ ಕೈಲಿ.
Sir, property tax payment ಮಾಡಲಿಲ್ಲ ಅಂತ ಆಕ್ಷನಿಂಗ್ ಮಾಡ್ತಾ ಇದ್ದಾರೆ. You can understand, sir, B B M P also The property tax. But ನಾವು ಎಲ್ಲರನ್ನ ಸರ್ ಒಂದು ನಿಮಿಷ, ಎಲ್ಲರನ್ನ ನಾವು ಒಂದೇ ಚಕಡಿಯಲ್ಲಿ ಹಾಕೊಂಡು ಬ್ಯಾಲೆನ್ಸ್ ಮಾಡಿದ್ರೆ ಹೇಗೆ?
ನೋಡಿಯಪ್ಪ,
Few people may have financial problem also to pay the property tax.
no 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 it is property tax is not, ಅದೇನು ದೊಡ್ಡ ಸಮಸ್ಯೆ ಏನಿಲ್ಲ. ಅವರು ಕಟ್ಟಬೇಕು.
Seven years old.
ಬಾಡಿಗೆ ಮಾತ್ರ ತಗೋತಾ ಇದ್ದಾರೆ. ಎವ್ರಿ ತಿಂಗಳು ಬಾಡಿಗೆ ತಗೋತಾ ಇದ್ದಾರೆ. ಯಾರೋ ಮನೆಯವ್ರದ್ದು ಸಣ್ಣ ಪಣ್ಣ ಏನಾದ್ರು ಇರ್ಬೋದು ಅಷ್ಟೇ, ಮಿಕ್ಕಿದವರೆಲ್ಲ ಬಾಡಿಗೆ ತಗೋತಾ ಇದ್ದಾರೆ.
Eighty percent commercial property ಇದೆ sir. Six to seven years ಕಟ್ಟಿಲ್ಲ ಅಂತ.
ಹಾಂ, ಕಮರ್ಷಿಯಲ್ ಪ್ರಾಪರ್ಟಿ ನಾನು ಹೆಸರು ಹೇಳ್ಬಾರ್ದು, ಕೆಲವು ಎಕ್ಸ್ ಎಮ್ ಎಲ್ ಎಗಳದ್ದು ಹಂಗಿದೆ ಪ್ರಾಪರ್ಟಿಗಳು. ಟ್ಯಾಕ್ಸೇ ಕಟ್ಟಬೇಡ ಅಂತಂದರೆ
Yeah, one of your friend yesterday only sir, Dheeraj Gundaraju ಅವ್ರದ್ದು ಡಿಫಾಲ್ಟರ್ ಲಿಸ್ಟ್ ಅಲ್ಲಿ ಹೆಸರು ಹೋಗ್ತಾ ಇತ್ತು ಯೆಸ್ಟರ್ಡೇ ಒಬ್ಬರು
ನನಗೆ ಗೊತ್ತಿಲ್ಲ. I don't know the individual names, ಗೊತ್ತಿಲ್ಲ ನನಗೆ. ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಹೆಂಗೆ ನಡಿ ನಡೆಸ್ಬೇಕು ನಾವು ಪ್ರಾಪರ್ಟಿ ಟ್ಯಾಕ್ಸ್ನ? ಬಾಡಿಗೆಗಳು ತಗೊಳ್ತಾ ಇದ್ದಾರೆ, ಕಮರ್ಷಿಯಲ್ ಇಟ್ಕೊಂಡಿದ್ದಾರೆ, ಬಾಡಿಗೆ ತಗೋತಾ ಇದ್ದಾರೆ.
ಇದೊಂದು ಅನೌನ್ಸ್ ಮಾಡಿ sir, that you give one more opportunity come voluntarily and
ಕೊಡ್ತೀವಿ ಮಾಡಿ, ಅದಕ್ಕೆ ಕೊಟ್ಟಿದ್ವಲ್ಲ one time settlement,
auction ಹೆದರಿಕೆ ಯಾವ ಥರ ಇದೆ? ಹಾ, ಜಸ್ಟ್ ಎಕ್ಸ್ಟೆಂಡ್ ಮಾಡಿ ಅದನ್ನ ಒನ್ ಟೈಮ್ ಸೆಟಲ್ಮೆಂಟ್ ಇನ್ನೊಂದ್ಸಲ
one time settlement. ಅದೆಲ್ಲ ನಾನು ಆಗಲ್ಲ, ಮಾಡೋಕ್ಕಾಗಲ್ಲ. ಫಸ್ಟು ಟ್ಯಾಕ್ಸ್ ಕಟ್ಟಲಿವರೆಲ್ಲ
ಸರ್, ಇವತ್ತು ಸುಮಾರು ಎಪ್ಪತ್ತು ಸ್ವತ್ತುಗಳಿಗೆ ಸಂಬಂಧಪಟ್ಟಂಗೆ ಹರಾಜಾಗಿದೆ. ಕೇವಲ ಒಂದೇ ಒಂದು ಮಾತ್ರ ಬಿಡ್ ಆಗಿದೆ.
ನೋಡಿ, ಯಾರು ಹೇಳಿದ್ದು ಜಾಸ್ತಿ ಆಗಿದೆ
ಸರ್.
ಇಲ್ಲ, ಐದು ಆಲ್ರೆಡಿ ಐದು ಆಗಿದೆ.
ಅದರಲ್ಲಿನೂ ಅದರಲ್ಲಿನೂ ಒಬ್ರು ಬಂದು ಐದು ಲಕ್ಷ ಡಿ ಡಿ ತಗೊಂಡು ಬಂದು ಕೊಟ್ಟಿದ್ದಾರೆ ಸರ್.
ಈ ಪ್ರೆಸ್ ನೋಟಲ್ಲಿ ಬಂದಿದೆ,
ನಾವೀಗ ಹೇಗೆ ಮಾಡ್ತೀರ?
ಒಬ್ಬ ಒಬ್ಬರೇ ಕೊಟ್ಟಿರೋದು
ಫೈವ್ ಲ್ಯಾಕ್ಸ್ ಬಿ ಬಿ ಎಂ ವಾಪಸ್
ನೋಡೋಣ. ಇನ್ನ ಸರ್ಕಾರ ಲೆವೆಲ್ ಬರ್ತದೆ ಅವೆಲ್ಲ, ಅಪ್ರೂವಲ್ಗೆ ಫೈಲ್ ಸರ್ಕಾರ ಲೆವೆಲ್ಗೆ ಬರ್ತದೆ, ನೋಡೋಣ ಅವ್ರಿಗೆಲ್ಲ. ನಾನು ಈ ಟ್ಯಾಕ್ಸ್ ಕಲೆಕ್ಷನ್ ಮಾಡೋ ವಿಚಾರಕ್ಕೆಲ್ಲ ನಾನು ಇಂಟರ್ಫಿಯರ್ ಆಗಿ ಹೋಗಲ್ಲ.
Sir, G B A Act rules ಮಾಡಿದ್ದು ಅಧಿಕಾರಿಗಳು. ತಾವು as a politician you you are very experienced man. ತಾವು ಸ್ವಲ್ಪ ಹ್ಯುಮ್ಯಾನಿಟೇರಿಯನ್ ಬೇಸಲ್ಲಿ on this ground you have to relook into it, what we feel.
No humanity,
Seven years ಆಗಿದ್ಮೇಲೆ ಬರುತ್ತೆ.
ಹ್ಯುಮ್ಯಾನಿಟಿ ನಮ್ಗೆ ಇದ್ದೇ ಇದೆ. ಹ್ಯೂಮ್ಯಾನಿಟಿ ಇರೋದಕ್ಕೆ ಫಸ್ಟ್ ಟೈಮ್ ನಾನು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಮಾಡಿ ಅವಕಾಶ ಮಾಡಿಕೊಟ್ಟೆ.
Thank you.
One side ಸೆಟ್ಲ್ಮೆಂಟಲ್ಲಿ ಎಷ್ಟು ಬೆನಿಫಿಟ್ ಆಗಿದೆ ಅಂತ ನನಗೆ ಅರಿವಿದೆ. ಆ ಒನ್ ಟೈಮ್ ಸೆಟ್ಲ್ಮೆಂಟ್ನ ಅವ್ರು ಯೂಸ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇನ್ನು ಅವ್ರೇನು ಮಾಡ್ತಾರೆ? ಅವ್ರು ಕಾರ್ಪೊರೇಷನ್ ಅವರು ಅವ್ರ ಬಿಲ್ಗಳು ಕೊಡಬೇಕು. ಯಾರು ಕೊಡ್ತಾರೆ ಅವ್ರಿಗೆ? ಎಲ್ಲದಕ್ಕೂ ಕೋರ್ಟ್ಗಳಿಗೆ ಹೋಗ್ತಾರೆ, ಎಲ್ಲದಕ್ಕೂ ಹೋಗಿ ಕೋರ್ಟ್ಗಳು ಸ್ಟೇ ತರ್ತಾರೆ, ಎಲ್ಲ ಮಾಡ್ತಾರಲ್ಲ. ಕಾರ್ಪೊರೇಷನ್ನಲ್ಲಿ ಪ್ಲಾನ್ ಸ್ಯಾಂಕ್ಷನ್ ತೊಗೊಂಡವರೆಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ಟಿಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಸ್ಟೇ ತೊಗೊಂಡು ವಜಾ ಮಾಡೋಕ್ಕೆ ಯಾವುದಾದ್ರು ಕಾನೂನು ಹುಡುಕ್ತಾ ಇದ್ದಾರೆ. ಅವನ್ನೆಲ್ಲ ಬಿಟ್ಕೊಂಡು ಕೂತ್ಕೋತೀರಾ? ಒಬ್ರಿಗೂ ಪ್ಲಾನ್ ಕೊಡ್ಬೇಡಿ ಅಂತವ್ರಿಗೆ ಅಂತ ಹೇಳಿದ್ದೀನಿ.
ಸರ್. ಮಂತ್ರಿ ಮಾಲ್ ಒಂದು
ಯಾವ ರಾಜ್ಯದಲ್ಲಿ, ಬೇರೆ ರಾಜ್ಯದಲ್ಲೆಲ್ಲ ಡಬಲ್ ಇದೆ, ನಮ್ಮಲ್ಲೇ ಕಡಿಮೆ. ಅಂಥದ್ರಲ್ಲಿ ಕೆಲವು ಡೆವಲಪರ್ಸ್ ಎಲ್ಲ they are misusing their office.
Sir, Mantri mall ತುಂಬ ಜಾಸ್ತಿ ಇದೆ ಅದು ಅಮೌಂಟು.
ಕೋರ್ಟಲ್ಲಿ ಕೋರ್ಟಲ್ಲಿ
ಮೇಲೆ
Sir sir D C M sir
Function ಮಾಡಲ್ಲ.
ನೋಡಿ, under the scheme interest penalty were waived for those who cleared their principal tax. Two point six lakh property owners ಇದಕ್ಕೆ ಬೆನಿಫಿಟ್ ಆಗಿದ್ದಾರೆ, ತೊಗೊಂಡಿದ್ದಾರೆ ಪಾಪ. The scheme generated ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬಂತು ನಮಗೆ, ಹಳೇದೆಲ್ಲ ಬಂತು. ಇದು ಒಂದು ಹಿಸ್ಟಾರಿಕ್ ಡಿಸಿಷನ್ನು. ಸೊ ಈಗ ಮುಂದಕ್ಕೆ ಅವರು ಮಾಡ್ಕೋಬೇಕು.
All the decisions taken by your, you are really historic. So what the suggestion I am trying to give is, ಇನ್ನೊಂದು ಚಾನ್ಸ್ ಕೊಡಿ ಸರ್.
ನೀವು ಕಟ್ಲಿ,
You are going for the election year this.
ಅವ್ರು ಯಾರೂ ಯಾರು ತೊಂದರೆ ಇಲ್ಲ.
ಎಲ್ಲ ಮಾತು ಆಫೀಷಿಯಲ್ಸ್ ನಂಬ್ಕೊಂಡು ಹೋದ್ರು ಸ್ವಲ್ಪ ಪೊಲಿಟಿಕಲಿ ತಾವು ಯೋಚನೆ ಮಾಡ್ಬೇಕಾಗ್ತದೆ.
ಎಲೆಕ್ಷನ್ಗೆ ಎಲೆಕ್ಷನ್ಗೆ ಇದಕ್ಕೂ ಏನು ಸಂಬಂಧ ಇಲ್ಲ. ಅವರೆಲ್ಲ ದೊಡ್ಡ ದೊಡ್ಡ ಅನುಕೂಲ, ಯಾರು ಬಡವ್ರದ್ದು ಯಾವುದು ಇಲ್ಲ ಬಿಲ್ಡಿಂಗ್,
sir
Sir, pay and park.
ಬಡವ್ರದ್ದು ಯಾರು ಬಿಲ್ಡಿಂಗ್ ಇಲ್ಲ, ತರ್ಟಿ ಫಾರ್ಟಿ ಸೈಟ್ ಅವ್ರದ್ದು ಯಾವುದು ಇಲ್ಲ.
ಅವ್ರಿಗೆ ತಾವು ಬಜೆಟ್ ಅಲ್ಲಿ actually you should give them exemptions also for political point of view.
Sir Mantri ಮಾಲು ಮೂವತ್ತೈದು ಕೋಟಿಗೆ ಹೆಚ್ಚು ಅಮೌಂಟ್ ಅದು ಉಳಿಸ್ಕೊಂಡಿದೆ. ಆದರೆ ಅಲ್ಲಿ ಸ್ವಲ್ಪ ಕಠಿಣ ಕ್ರಮ ಆಗ್ತಾ ಇಲ್ಲ, ಬೇರೆ ಕಡೆ ಆಗ್ತಾ ಇದೆ.
ಯಾರು ಹೇಳಿದ್ರಿ?
ಇಲ್ಲ, ಏಯ್ಟ್ ಕ್ರೋರ್ಸ್ ಕೊಟ್ಟಿದ್ದಾರೆ ಕೋರ್ಟ್
ಬೀ
ಅವ್ರು ಲಾಸ್ಟ್ ಫೋರ್ ಇಯರ್ಸ್ ಇಂದಲೂ ಇದೇ ಹೇಳ್ತಾರೆ,
ಆರ್ಡರ್ ಪ್ರಕಾರ.
ಬೀಗ ಹಾಕ್ಸಿ,
Actually ಮಾತೆಲ್ಲ ಕೋರ್ಟ್
ಕೋಟಿ ಕೋಟಿ
ನಾನು ಬೀಗ ಹಾಕ್ಸಿ ಅವರು ಎಂಟು ಕೋಟಿ ದುಡ್ಡು
ಹೋಗಿದೆ ಅದಕ್ಕೆ ಅಂತೇಳಿ
ಎಂಟು ಕೋಟಿ ಕೊಟ್ಟಿದ್ದಾರೆ, ಕೋರ್ಟ್ ಟೈಮ್ ಟೈಮು ಕೊಟ್ಟಿದ್ದಾರೆ ಅವ್ರಿಗೆ.
ಕಟ್ಟಿ ಕೋರ್ಟು ಟೈಮ್
ಇನ್ನು ಎಷ್ಟಿದೆ ಸರ್ ಬಾಕಿ ಅದು?
ಹ್ಞೂ
ಬಾಕಿ ಎಷ್ಟಿದೆ ಸರ್ ಇನ್ನು?
ಇನ್ನು ಟ್ವೆಂಟಿ ಕ್ರೋರ್ಸ್ ಇರಬೇಕು ಕೋರ್ಟ್.
ತರ್ಟಿ thirty
ಹ್ಞೂ twenty twenty
Twenty twenty
twenty.
Crore. Court direction ಪ್ರಕಾರ ಕ್ಲೋಸ್ ಆಗಿದ ಮೇಲೆ ಕೋರ್ಟ್ ಅವ್ರಿಗೆ ಇನ್ಸ್ಟಾಲ್ಮೆಂಟ್ಲೆ ಕೊಡಬೇಕಂದ್ರೆ ಟೈಮ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಏಯ್ಟ್ ಕ್ರೋರ್ಸ್ ಕಟ್ಟಿಬಿಟ್ಟು ಓಪನ್ ಮಾಡಿದ್ದಾರೆ.
ಸರ್, ಮನೆ ಮುಂದೆ ಗಾಡಿ ಪಾರ್ಕಿಂಗ್ ಮಾಡ್ತಾ ಇದ್ದಿದ್ದನ್ನು ತೆಗಿತೀವಿ ಅಂತ ಹೇಳಿ ಜಿ ಬಿ ಎ ಹೇಳಿತ್ತು.
ಅದು ಆಮೇಲೆ ಮಾತಾಡ್ತೀನಿ ನಾನು,
ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ? ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ?
ಇನ್ನೊಂದು ದಿನ ಮಾತಾಡ್ತೀನಿ.
ಬಜೆಟ್ ಆದ್ಮೇಲೆ
ಸರ್, ಶಿರಹಟ್ಟಿ ಶಾಸಕ ಬಿಜೆಪಿ ಚಂದ್ರು ಲಮಾಣಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್, ಲೋಕಾಯುಕ್ತ ಬಲೆ ಬಿದ್ದಿದ್ದಾರೆ.
ನನಗೆ ಗೊತ್ತು, ಅದೆಲ್ಲ ಗೊತ್ತಿಲ್ಲ ಬಾಬಾ, ಅದೆಲ್ಲ ನನಗೆ ಗೊತ್ತಿಲ್ಲ.
ಅಲ್ಲ, ಟ್ರ್ಯಾಪ್ ಕೇಸ್ ಆಗಿದೆ ಇದು.
ಟ್ರ್ಯಾಪ್ ಆಗಿದೆ sir ಲೋಕಾಯುಕ್ತದಲ್ಲಿ.
Trap case.
I am not aware. ನಾನು ನಿಮ್ಮ ಮಾತು ಕಟ್ಕೊಂಡು ಏಕ ಮಾತಾಡಲ್ಲ, ಫಸ್ಟ್ ಇನ್ಫಾರ್ಮೇಶನ್ ತೊಗೊಂಡು ಮಾತಾಡ್ತೀನಿ. So this a very major decisions have taken. Bengaluru ನಗರದಲ್ಲಿ ಅವ್ರಿಗೆಲ್ಲ ಸ್ವಲ್ಪ ಅವ್ರಿಗೆಲ್ಲ ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀನಿ ನಮ್ಮ ಆಫೀಸರ್ಸ್ಗೆಲ್ಲ. ಎಲ್ಲ ಆಫೀಸರ್ಸು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದಾರೆ. ಸೊ ಜಲ್ದಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಯಾರು ಬರಲಿ ಪೂಜೆ ಮಾಡಬೇಕು, ಎಮ್ ಎಲ್ ಎ ಬರಬೇಕು, ಮಂತ್ರಿ ಬರಬೇಕು ಅಂತ ಯಾರನ್ನೂ ಕಾಯಬಾರ್ದು. ನಿಮ್ಮ ಪಾಡ್ ನೀವು ಕೆಲಸ ಮಾಡಬೇಕು, ಆಮೇಲೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ದೀನಿ. Don't wait for any inauguration.